ವಿಷಯಧರ, ಎಲ್ಲಿಂದ ಬಂದೆ?
Hello my dear friend, ನಮಸ್ಕಾರ ರಾಯರೇ, ನಮಸ್ಕಾರ.
ನಮಸ್ಕಾರ ವಿಶ್ವಧರ, ನಮಸ್ಕಾರ. ಅರ್ಜೆಂಟ್ ಕೆಲಸವಿದ್ದ ಕಾರಣ ಬೆಂಗಳೂರಿಗೆ ಹೋಗಿದ್ದೇವೆ ವಿಶ್ವಧರ.
ಹೌದು, ಹಾಗಾದರೆ ನೀನು ಎಲ್ಲಿಂದ ಬಂದೆ ವಿಷಯಧರ?
ಮನೋಹರ್, ನಾನು ಬಾಂಬೆಯಿಂದ ನಿನ್ನ ದಿನವೇ ಬಂದೆ.
ಹ- ಹೌದು, ಹಾಗಾದರೆ ನೀನು ಮನೆ ಕಡೆಗೆ ಹೋಗಿದ್ದೀಯಾ?
ಹೋಗ್ಲಿಕ್ಕೇನು ಮನೋಹರ್, ನಿನ್ನನ್ನು ಭೇಟಿಯಾಗಿ ಬರಲೆಂದು ನಿಮ್ಮ ಮನೆ ಕಡೆಗೆ ಹೋಗಿದ್ದೆ.
ಹಾಗಾದರೆ ಮಧುಚಂದ್ರ ನಿನ್ನೆ ಮೈಸೂರಿನಿಂದ ಬರುತ್ತೇನೆಂದು ಹೇಳಿದ್ದ,
ಬಂದ್ ಬಂದಿದ್ ಬಂದಿದ್ದಾನೆ.
ಬಂದಿದ್ದಾನೆ ವಿಷಧರ?
ಬಂದು ಅವನೇನು ಅಂತಿಂತ ಕಾರ್ಯ ಮಾಡಿಲ್ಲ. ನಿಮ್ಮ ಮನೆಗೆ ಮಹಾನ್ ಮರ್ಯಾದೆ ತರತಕ್ಕಂತ ಮತ್ ಸಾಧನೆಯನ್ನೇ ಮಾಡಿದ್ದಾನೆ.
ಮಾಸ್ತಾದನ್ನೇ ಅಂದರೆ ನಿನ್ನ ಮಾತಿನ ಅಂದರೆ ನಿನ್ನ ಮಾತಿನ ಅರ್ಥವೇನು? ನನ್ನ ತಮ್ಮನಾದರೂ ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರೆ ನಿನಗೆ ಅಸಮಾಧಾನವೇ?
ನೋ ನೋ ನೋ, ಹಾಗೇನಿಲ್ಲ ಮನೋಹರ್. ನಿನ್ನ ತಮ್ಮ ಅಂತ ಸಂತೋಷ ಸಂತೋಷದ ಕೆಲಸ ಏನು ಮಾಡಿದ್ದಾನೆ ಅಂತ ನೀವು ಸಂತೋಷ ಪಡುತ್ತೀರಿ?
ಅಂದರೆ ನಿನ್ನ ಮಾತಿನ ಗೂಢಾರ್ಥವಾದರೇನು?
ಮನೋಹರ್, ಆ ದೃಶ್ಯವನ್ನು ನೆನಪಿಸಿಕೊಂಡರೆ ನನ್ನ ಹೃದಯಾಂತರಲ್ಲಿ ಬೆಂಕಿಯ ಜ್ವಾಲೆಯನ್ನೇ. ಇದರ ಮೇಲೆ ನಂಬುವುದಾದರೆ ನಂಬಿ, ಇಲ್ಲವಾದರೆ ಬಿಡಿ.
ನೋ ನೋ, ಇಲ್ಲ, ನೋ ನೋ, ಇಲ್ಲ ವಿಷದರ, ಇದ್ದಿದ್ದನ್ನು ಹೇಳಲೇಬೇಕು. ಇದ್ದ ವಿಷಯನ ಮುಚ್ಚಿಟ್ಟು ನನ್ನ ಮನಸ್ಸನ್ನು ಕದಡಿಸಬೇಡ ವಿಷದರ, ನನ್ನ ಮನಸ್ಸನ್ನು ಕದಡಿಸಬೇಡ.
ಮನೋಹರ್.
ಹೌದು ವಿಷಧರ, ಸಂಕೋಚ ಪಡಬೇಡ. ಅದೇನು ವಿಷಯ ಧಾರಾಳವಾಗಿ ಹೇಳು.
ಆಯ್ತು, ಹೇಳುವೆ ಮನೋಹರ್. ನಿನ್ನನ್ನು ಭೇಟಿಯಾಗಿ ಬರಲೆಂದು ನಿಮ್ಮ ಮನೆಗೆ ಹೋಗಿದ್ದೆ. ಆಗ ನಿನ್ನ ಮನೆ ಬೀಗ ಹಾಕಿತ್ತು. ಸಹಜ ನಾನು ಹಾಗೆ ಗಾರ್ಡನ್ ಕಡೆಗೆ ಹೋದೆ. ಅಲ್ಲಿ ನಿನ್ನ ಮುದ್ದು ತಮ್ಮ ಮಧುಚಂದ್ರ ಮತ್ತು ನಿನ್ನ ಮುದ್ದು ಮಡದಿ ಅರ್ಪಣ ಇಬ್ಬರು ತೋಳು ತೆಕ್ಕೆಯಲ್ಲಿ ಬಿಗಿದಪ್ಪಿಕೊಂಡು ಸರಸ ಸಲ್ಲಾಪ ಮಾಡುತ್ತಿದ್ದರು. ಇದನ್ನು ನಾನು ಕಣ್ಣಾರೆ ಕಂಡೆ ಮನೋಹರ್.
ವಿಷಧರ, ಎಲುಬಿಲ್ಲದ ನಾಲಿಗೆ ಹಿಡಿತದಲ್ಲಿರಲಿ. ನೀನು ನನ್ನ ಆಪ್ತ ಸ್ನೇಹಿತನೊಂದು ಸಲಿಗೆ ಕೊಟ್ಟರೆ ಇಲ್ಲದನ್ನ ಬಗಳು ಯಾವ ನಾಯಿಯಂತೆ.
ಎಲೇ ಹಲಕ ನನ್ನ ಮಗನೇ, ನನ್ನ ಮನೆಯ ಗೌರವ ಘನತೆ ಏನು, ಅದನ್ನು ಹಾಳು ಮಾಡಬೇಕೆಂದು ಪ್ರಯತ್ನ ಪಡುತ್ತಿರುವೆಯ? ಪಾವನ ಪವಿತ್ರಳಾದ ನನ್ನ ಸೊಸೆ ಸೊಸೆಯ ಮೇಲೆ ಇಲ್ಲದ ಅಪವಾದ ಹೊರಸುವೆಯ? ಇನ್ನೊಬ್ಬರಿಗೆ ಕಣ್ಣೆತ್ತಿ ನೋಡದ ನನ್ನ ಸೊಸೆ ಮತ್ತು ಮಗನಿಗೆ ಎಂತ ಪಟ್ಟ ಕಟ್ಟುತ್ತಿರುವೆಯ ದರಿದ್ರ?
ರಾಯರೇ, ನಿಮಗೆ ಸುಳ್ಳು ಹೇಳಿ ನನಗಾಗುವ ಲಾಭವಾದರೂ ಏನು? ನಿಮ್ಮ ಬಂಗಾರಂತ ಸಂಸಾರ ಒಡೆಯುವಂತ ಕೆಲಸ ನಾನು ಮಾಡುವುದಿಲ್ಲ. ಏಕೆಂದರೆ ಮನೋಹರನಿಗೆ ಕಾಲಿಗೆ ಮುಳ್ಳು ಚುಚ್ಚಿದರೆ ನನಗ ಚುಚ್ಚಿದಂತೆ. ಅಷ್ಟೇ ಎಲ್ಲ, ಮನೋಹರ ನಾನು ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು. ಅದಕ್ಕಿಂತಲೂ ಹೆಚ್ಚಿಗೆ ಹೇಳಬೇಕೆಂದರೆ ಮನೋಹರ ನಾವು ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರೆಂದರೆ ತಪ್ಪಾಗಲಿಕ್ಕಿಲ್ಲ. ಇದರ ಮೇಲೆ ನಿಮಗ ಬಿಟ್ಟ ವಿಷಯ.
ಏ, ನೀನು ಹೇಳುವ ಮಾತಿಗೆ ನಂಬಿ ಹುಚ್ಚರಾಗುವ ಹುಂಬರು ನಾವಲ್ಲ. ಅದೇನು ಸತ್ಯ ಎಂಬುದು ತೋರಿಸು, ಇಲ್ಲದಿದ್ದರೆ.
ರಾಯರೇ, ಅಷ್ಟೊಂದು ದೂರ ಹೋಗಬೇಡಿ ರಾಯರೇ, ಅಷ್ಟೊಂದು ದೂರ ಹೋಗಬೇಡಿ. ನಾನು ಹೇಳುವ ಮಾತು ನೀವು ನಂಬಲಿಲ್ಲವಂತೆ ಕಾಣುತ್ತೆ. ಈ ಫೋಟೋವನ್ನಾದರೂ ನೋಡಿ ಸತ್ಯವನ್ನು ಕಂಡುಕೊಳ್ಳಿ ಮನೋಹರ್.
ಛೇ, ಎಂಥ ದೃಶ್ಯವಿದು! ತೋರಿಸಬೇಡ ವಿಷಧರ, ತೋರಿಸಬೇಡ. ಈ ಕೆಟ್ಟ ದೃಶ್ಯವೇನೆಂದು ನನ್ನಿಂದ ನೋಡ್ಲಿಕ್ಕಾಗಲ್ಲಪ್ಪ, ನೋಡಲ್ಲ. ನೋಡಪ್ಪ ನೋಡು, ನಿನ್ನ ಕಟ್ಟಿಲ ಸೊಸೆಯ ಕಪಟ ನಾಟಕವನ್ನು ನೋಡಪ್ಪ ನೋಡು.
ಛೇ ಛೇ, ಇದೆಂತ ಘಟನೆ!
ನನ್ನೆದೆಗೆ ಗುಂಡು ಹೊಡೆದಂತಾಯಿತು. ಹೂವಾಗಿ ನನ್ನ ಮನೆ ಬೆಳಗುಳೆಂದು ಬೆಳಗುವಳೆಂದು ತಿಳಿದಿದ್ದೆ, ಆದರೆ ಹೂವಾದ ಹೆಣ್ಣು ಹಾವಾಯಿತೆ.
ರಾಯರೇ, ಸಮಾಧಾನ ತಾಳಿ ರಾಯರೇ, ಸಮಾಧಾನ ತಾಳಿ. ಆಗಿದ್ದು ಆಗಿ ಹೋಯಿತು. ಇನ್ನ ಮೇಲೆ ಆ ದರಿದ್ರ ಇಬ್ಬರು ಚಾಂಡಾಲರನ್ನು ಮನೆಯಿಂದ ಹೊರಗೆ ಹಾಕಿ. ಅಂದಾಗ ನಿಮ್ಮ ಮನೆ ಶಾಂತವಾದಿತು. ರಾಯರೇ, ನಾನು ಹೇಳುತ್ತಿರುವುದು ನಿಮ್ಮ ಒಳ್ಳೆಯದಕ್ಕಾಗಿ. ರಾಯರೇ, ಈ ವಿಷಯ ಹೇಳಿದ್ದೇನೆ ಅಂತ ನನ್ನ ಮೇಲೆ ರೋಷವೇ?
ಛೇ ಛೇ, ಹಾಗೇನಿಲ್ಲ ವಿಷಧರ. ಮರ್ಯಾದೆ ಎಂಬುದು ಬಹಳ ಮುಖ್ಯ. ಅದು ಒಮ್ಮೆ ಹಾಳಾಗಿ ಹೋದರೆ ಮತ್ತೆ ಸಿಗುವಂಥದ್ದಲ್ಲ. ನಮ್ಮ ಮುಂದೆ ಹೀಗೇನಾದರೂ ಆಗಿದ್ದರೆ ಕೋಲಾಹಲವೇ ನಡೆದು ಹೋಗುತ್ತಿತ್ತು. ವಿಷಧರ, ಈ ವಿಷಯ ಮೊದಲು ನಮಗೆ ತಿಳಿಸಿ ಒಳ್ಳೆಯದನ್ನೇ ಮಾಡಿದೆಯಪ್ಪ.
ಹೌದು ಅಪ್ಪ, ಇನ್ನ ಮೇಲೆ ಈ ಗೈಯಾಳಿಗೆ ಈ ಮನೆಯಲ್ಲಿ ಇಟ್ಟುಕೊಂಡು ಏನು ಪ್ರಯೋಜನ? ನನ್ನ ಮನೆ ಬೆಳಗುವ ಸತಿ ಎಂದೇ ನಾನು ತಿಳಿದುಕೊಂಡಿದ್ದೆ. ಆದರೆ ಇವಳು ಮನೆ ಬೆಳಗದೆ ಹಾಳು ಮಾಡಿ ಹಾಳು ಮಾಡಿಬಿಟ್ಟಳಪ್ಪ, ಹಾಳು ಮಾಡಿಬಿಟ್ಟಳು. ಇವಳನ್ನು ಇಟ್ಟುಕೊಂಡು ಏನು ಪ್ರಯೋಜನ?
ಹೌದು ಮನೋಹರ, ಜಾರಣಿಯ ಜಾತಿಗೆ ಸೇರಿದ ಜಾರೇ ನನ್ನ ಮನೆಯಲ್ಲಿ ಇರಕೂಡದು. ಶಾಂತಿಧಾಮವಾದ ನನ್ನ ಮನೆ ವಿಷಧಾಮವಾಗುವುದು. ಹ್ಞೂ ನಡೆ, ಕರುಣೆ ತೋರದೆ ಮೊದಲವರಿಬ್ಬರನ್ನು ಮನೆಯಿಂದ ಹೊರಗೆ ದಬ್ಬೋಣ.
ಮಿತ್ರ ವಿಷಧರ, ನಮ್ಮನ್ನು ಕ್ಷಮಿಸು. ಈ ವಿಷಯ ನನಗೆ ತಿಳಿಸಿ ಅಡ್ಡ ದಾರಿ ಹಿಡಿತಿದ್ದ ನನ್ನ ಬಾಳಿಗೆ ಒಳ್ಳೆಯ ದಾರಿನೇ ತೋರಿಸಿ. ನಿನಗೆ ಯಾವ ರೀತಿಯಿಂದ ಕೃತಜ್ಞತೆ ಸಲ್ಲಿಸಬೇಕೆಂದು ನನಗೆ ಯಾವ ಕೃತಜ್ಞತೆ ಸಲ್ಲಿಸಬೇಕೆಂದು ಗೊತ್ತಾಗಲಿಲ್ಲ.
ಛೇ ಛೇ ಮನೋಹರ್, ಇದರಲ್ಲಿ ಕೃತಜ್ಞತೆ ಮಾತೇಕೆ ಬಂತು ಮನೋಹರ್? ಯಾವ ಮಿತ್ರ ತನ್ನ ಮಿತ್ರನ ಬಾಳು ಹಾಳಾಗಲೆಂದು ಬಯಸುತ್ತಾನೆ? ನಿನ್ನ ಮಿತ್ರನಾಗಿ ಚಿಕ್ಕ ಸಹಾಯ ಮಾಡಿದ್ದೇನೆ ಅಷ್ಟೇ. ಇದರಲ್ಲಿ ಕೃತಜ್ಞತೆ ಮಾತೇಕೆ ಬಂತು ಮನೋಹರ್?
ಆಯ್ತು ಸರ್, ಇನ್ನು ನಾವು ಇನ್ನ ಹೊರಡುನ್ವೆ.
ಹೋಗಿ ಬರ್ತೇವಪ್ಪ ವಿಷಧರ.
ಅಂತೂ ನಾನು ಬೋಧಿಸಿದ ಕಪಟ ನೀತಿಯ ಕುಟಿಲ ಕಾರಸ್ಥಾನ ಧನ್ರಾಜನ ಮನೆಯ ಲಗ್ಗೆ ಇಟ್ಟಿತು. ನಾನು ಹಚ್ಚಿದ ಕೆಚ್ಚಿನಿಂದ ಧನ್ರಾಜನ ಮನೆ ಧ್ವಂಸವಾಗುವುದರಲ್ಲಿ ಸಂದೇಹವೇ ಇಲ್ಲ. ಮಧುಚಂದ್ರ, ನೀನು ನನ್ನ ಕೆಣಕಿದರ ಪರಿಣಾಮವೇದ. ಅರ್ಪಣ, ಹೆಜ್ಜೆ ಹೆಜ್ಜೆಗೋ ಕಣ್ಣೀರ ಸುರಿಸಿ ಸಾಯಬೇಕು. ಧನ್ರಾಜ್, ಧನಿಕ ಧನ್ರಾಜ್, ನಿನ್ನ ಮನೆ ಶಾಂತಿಧಾಮ ಎಂದು ವಿಷಧಾಮ. ನಿನ್ನ ಸರ್ವಾಸ್ತಿ ನನ್ನ ಪಾಲು. ಇದೇ ವಿಷಧರನ ಕೊಟಿಲ ಕಾರಸ್ಥಾನ. Good bye.